ಹಾಯ್ ಬ್ರೋ, ನೀವು ಇದು ಕಾರ್ ವಿಡಿಯೋಸ್ ಎಲ್ಲ ಮಾಡೋದಲ್ಲ ಬ್ರೋ?
ಸೊ ಹೌದು ಬ್ರೋ, ಆಕ್ಚುಲಿ ನಾವು ಇವಾಗ ಎಲ್ಲಿ ಬಂದಿದೀವಿ ಅಂದ್ರೆ, ಸೊ ಬ್ಯಾಂಗ್ಳೂರಿಂದ ಸಿರಾಗೆ almost one twenty kilometers travel ಮಾಡ್ಬಿಟ್ಟು Friends car three sixty five ಅಂತ ಒಂದು showroom ಬಂದಿದ್ದೀವಿ. ಸೊ ಇವ್ರು ಬಂದ್ಬಿಟ್ಟು ಸೆಕೆಂಡ್ showroom ಓಪನ್ ಮಾಡಿದ್ದಾರೆ ನಮ್ಮ ಸಿರಾದಲ್ಲಿ. ಸೊ ಇಲ್ಲಿ ಬಂದ್ಬಿಟ್ಟು ದಿವಾಲಿ ಮತ್ತೆ ಜಿ ಎಸ್ ಟಿ ಎಲ್ಲ ತುಂಬಾ ಜನ ಗೊತ್ತಿರುತ್ತೆ, ಅದಕ್ಕೋಸ್ಕರ ಸ್ಪೆಷಲ್ ಡಿಸ್ಕೌಂಟ್ಸ್ ಎಲ್ಲ ಕಾರ್ಗಳು ಕೊಡ್ತಾ ಇದ್ದಾರೆ. ಸೊ ಬನ್ನಿ, ಯಾವ್ಯಾವ ಕಾರ್ ಅಂತ ನೋಡೋಣ.
ಇವರ ದೀಪಾವಳಿ ಆಫರ್ ಅಂತನಾದ್ರು ಅನ್ಕೊಳ್ಳಿ, ಆಫ್ಟರ್ ಜಿ ಎಸ್ ಟಿ ಅಂತನಾದ್ರು ತಿಳ್ಕೊಳ್ಳಿ.
ಹಾ ಹಾ
ಸೆವೆನ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ Tata Nexon petrol top end vehicle ಸಿಗುತ್ತೆ. ಟ್ವೆಂಟಿ ಸಿಕ್ಸ್ ತೌಸಂಡ್ ರನ್ ಆಗಿದೆ.
ಜಸ್ಟ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಮಾತ್ರ ರನ್ ಆಗಿದೆ.
Just twenty six thousand run ಆಗಿದೆ.
Okay,
Two thousand twenty one model, white colour, Z X plus optional.
nine lakh fifty thousand, just ten thousand kilometer ಓಡಿರೋ.
Just ten thousand ಓಡಿರುವಂತ ಗಾಡಿ ನೈನ್ ಲ್ಯಾಕ್ ಫಿಫ್ಟಿಗೆ ಫೈನಲ್ ಆಗುತ್ತೆ.
ಹಾ Okay,
Z X I plus petrol hybrid.
Maruti S-Presso just sixteen thousand kilometer ಮಾತ್ರ ಡ್ರಿವನ್ ಆಗಿದೆ. ಯೂಸ್ಡ್ ಕಾರ್ ಅಲ್ಲ, ಆಲ್ಮೋಸ್ಟ್ ಬ್ರಾಂಡ್ ನ್ಯೂ ಇರೋ ಕಂಡೀಷನ್ ಅಲ್ಲಿ ಕಾರ್ ಇದೆ ಇದು. Just forty four thousand kilometer ಮಾತ್ರ ಡ್ರಿವನ್ ಆಗಿದೆ. ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ತೀರಾ, just three lakh fifty thousand rupees ಮಾತ್ರ.
ಕೋಟಿಂಗ್ ಇರೋದು three lakh thirty five thousand quoting ಇರೋದು.
ಹಾ,
Final to final two lakh eighty thousand ಆಗುತ್ತೆ.
ಟೂ ಲ್ಯಾಕ್ ಏಯ್ಟಿ ತೌಸಂಡ್ ರುಪೀಸ್ಗೆ I ten sports.
I ten sports ಬರೀ ತರ್ಟಿ ನೈನ್ ತೌಸಂಡ್ ಓಡಿರುವಂತ ಸರ್ವಿಸ್ ಹಿಸ್ಟ್ರಿ ಇರುವಂತ ಗಾಡಿ.
ತುಂಬಾ ಜನ ಬಂದ್ಬಿಟ್ಟು ಉತ್ತರ ಕರ್ನಾಟಕದಿಂದ ಬರ್ತೀರಾ ಬ್ಯಾಂಗ್ಳೂರ್ಗೆ ಯೂಸ್ಡ್ ಕಾರ್ ಇಸ್ಕೊಳ್ಳಕ್ಕೆ. ಸೊ ಇನ್ಮೇಲೆ ಯಾರು ಬರಕ್ಕೆ ಹೋಗ್ಬಿಡಿ. ಸೊ ಯಾಕಂದ್ರೆ ನಮ್ಮ ಸಿರಾದಲ್ಲಿ Friends car three sixty five ಅವರು ಹೊಸ ಬ್ರಾಂಚ್ ಓಪನ್ ಮಾಡಿದ್ದಾರೆ. ತುಂಬಾ ಜನ ಬಂದ್ಬಿಟ್ಟು ಇಯಾನ್ ಗಾಡಿ ಹುಡುಕ್ತಾ ಇರ್ತೀರಾ. ಸೊ ಇವ್ರ ಹತ್ರ ಬ್ರಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಎರಡು ಇಯಾನ್ ಬಂದ್ಬಿಟ್ಟು ಅವೈಲೇಬಲ್ ಇದೆ.
ನಿಮ್ಮ ಎಲ್ಲಾ ಕಸ್ಟಮರ್ಸ್ಗೂ ದೀಪಾವಳಿ ಆಫರ್ ಅಲ್ಲಿ ಮತ್ತೆ ಇವಾಗ G S T special discount ಕೂಡ ಎಲ್ಲಾ ಗಾಡಿಗೂ ನಾವು ಹೇಳ್ಬಿಟ್ಟು ಮಾಡ್ಕೊಡ್ತೀವಿ. ಸಿಲ್ವರ್ colour Swift petrol ಬರೀ ಸಿಕ್ಸ್ಟಿ ತೌಸಂಡ್ ಸಮಥಿಂಗ್ ಓಡಿದೆ.
Okay
ಇವಾಗ ರೀಸೆಂಟ್ ಆಗಿ ಸರ್ವಿಸ್ ಕೂಡ ಆಗಿದೆ.
okay, ready to drive.
ಹಾ, ಸಿಂಗಲ್ ಓನರ್, ಫೋರ್ಟೀನ್ ಮಾಡಲ್ ಗಾಡಿ, V version, full top end vehicle.
ಹಾ,
Kia Seltos ಕೂಡ ಇದೆ.
ಓಕೆ,
ಇದು ಬಂದು two thousand twenty model, diesel automatic, G T line, full top end vehicle ಆಗಿದೆ.
hmm okay
ಇದು ಕೂಡ ಪೆಟ್ರೋಲ್ ವೆಹಿಕಲ್, blue colour, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
okay
Up to date service history ಪ್ರತಿಯೊಂದು ಎಲ್ಲಾನು ಇದೆ.
okay
ಇದು ಪೆಟ್ರೋಲ್ ಆಟೋಮೆಟಿಕ್ ವೆಹಿಕಲ್ ಆಗಿದೆ. ಏಯ್ಟೀನ್ ಮಾಡಲ್ ವೆಹಿಕಲ್ ಬರೀ forty four thousand nineteen model diesel vehicle.
okay
ಇದು ಗಾಡಿ ಒಂದು ಓಡಿರೋದು thirty five thousand, showroom history.
okay okay hmm
Twenty model ಇದು, new shape vehicle, two thousand twenty plus change ಆಗಿದೆ.
ಹಾ,
ಸಿಲ್ವರ್ ಕಲರ್ ಗಾಡಿ, single owner vehicle, twenty model, ಓಡಿರೋದು ತರ್ಟಿ ತ್ರೀ ತೌಸಂಡ್ ಓಡಿದೆ.
Just thirty three thousand kilometer ಮಾತ್ರ. showroom history ಸಿಗುತ್ತಾ ಸರ್ ಇದು ಕೂಡ?
Just thirty three thousand ಓಡಿದೆ. ಎಲ್ಲ ಗಾಡಿಗೂ showroom ಹಿಸ್ಟ್ರಿ ಇರುವಂತದೆಲ್ಲ. ನೀವು ಬಂದ್ರೆ ನಾವು ಶೋ ಮಾಡ್ಬಿಟ್ಟೇನೆ ಬಿಸ್ನೆಸ್ ಮಾಡ್ತೀವಿ.
ಹಾ, ಓಕೆ, ಸೊ ಹೇಳಿ ಸರ್ ಡೀಟೇಲ್ಸ್.
ಇದು ಮನೆ ಬ್ಯೂಟಿಫುಲ್ ಆಗಿರುವಂತ full top end single owner Honda Jazz petrol vehicle, two thousand sixteen model, ಬರೀ ಎರಡು ಲಕ್ಷದ ಐವತ್ತೈದು ಸಾವಿರ ಫೈನಲ್ ಆಗುತ್ತೆ.
Okay, ಹ್ಮ್ ಹಾ, ಟೂ ಲ್ಯಾಕ್ ಫಿಫ್ಟಿ ಫೈವ್ ತೌಸಂಡ್ಗೆ ಫೈನಲ್ ಆಗುತ್ತೆ.
ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರುವಂತ ಗಾಡಿ.
ಹ್ಮ್ ಹ್ಮ್ ಆಗುತ್ತೆ ಫಾರ್ಟಿ ತೌಸಂಡ್ ರುಪೀಸ್ ಡಿಸ್ಕೌಂಟು.
ಗಾಡಿ ತುಂಬಾನೇ ಚೆನ್ನಾಗಿದೆ. ಹೌದು ಹೌದು ಬಂದ್ಬಿಟ್ಟು ಡೀಸೆಲ್ ಗಾಡಿ, ಆಸ್ಟಾ ಆಪ್ಷನಲ್, ತುಂಬಾನೇ ಚೆನ್ನಾಗಿದೆ ಗಾಡಿ.
ಹಾ,
ಎಲೈಟ್ I twenty ಬರೀ ಫಿಫ್ಟಿ ನೈನ್ ತೌಸಂಡ್ ಓಡಿದೆ.
ಓಕೆ, ಹ್ಞೂ
ಸ್ಪೋರ್ಟ್ಸ್ ವೇರಿಯಂಟು, ಗಾಡಿನಲ್ಲಿ ನಿಮಗೆ ಒಳ್ಳೆ seat covers, air bag, A B S ಮತ್ತೆ Android system.
ಹಾಂ Hi guys, welcome back to another video. So ಈ ವಿಡಿಯೋದಲ್ಲಿ ನಾವು ಎಲ್ಲಿ ಬಂದಿದ್ವಿ ಅಂದರೆ ಸಿರಾದಲ್ಲಿ ಇರುವ Friends cars three sixty five ಅಂತ ಬ್ರಾಂಚ್ ಟೂ ಬಂದ್ಬಿಟ್ಟು ಓಪನ್ ಮಾಡಿದ್ದಾರೆ. ನಮ್ಮದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಫಸ್ಟ್ ವಿಡಿಯೋ ಇಲ್ಲಿ ಸಿರಾದಲ್ಲಿ ಮಾಡ್ತಾ ಇರೋದು. ಸೊ ನೀವು ಯಾರಾದರೂ ಬಂದ್ಬಿಟ್ಟು ಉತ್ತರ ಕರ್ನಾಟಕದಲ್ಲಿ ಇದ್ದರೆ ಇದು ಬಂದ್ಬಿಟ್ಟು one of the best showroom ಅಂತಾನೆ ಹೇಳ್ಬೋದು. ಸೊ ಯೂಸ್ಲಿ ಬ್ಯಾಂಗ್ಳೂರಲ್ಲಿ ಇರೋರ್ಗೆ ಎಲ್ಲರಿಗೂ ಗೊತ್ತು Friends car three sixty five ಅಂದರೆ ಒಂದು ಟ್ರಸ್ಟೆಡ್ showroom ಅಂತಾನೆ ಹೇಳ್ಬೋದು. ಸೊ ಸರ್ ಏನು ಮಾಡಿದ್ದಾರೆ, ಸೊ ಉತ್ತರ ಕರ್ನಾಟಕ ಪೀಪಲ್ಸ್ಗೋಸ್ಕರನೇ ಇಲ್ಲಿ ಬಂದ್ಬಿಟ್ಟು ಒಂದು ಹೊಸ ಬ್ರಾಂಚ್ನ ಓಪನ್ ಮಾಡಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಎಲ್ಲ ಯೂಸ್ ಕಾರ್ಸು, ಅದು ಬಜೆಟ್ ಕಾರ್ಸ್ ಎಲ್ಲ ಒಂದು ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಇವಾಗ ದಿವಾಲಿ ಎಲ್ಲ ಬೇರೆ ಬರ್ತಾ ಇದೆ, ಸೊ ಸ್ಪೆಷಲ್ ಆಫರ್ಸ್ ಎಲ್ಲ ಇದೆ. ವಿಡಿಯೋ ಫುಲ್ಲಾಗಿ ನೋಡಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ. ಇವಾಗ ಸರ್ನ ಫಸ್ಟ್ ಚಾನಲ್ಗೆ welcome ಮಾಡೋಣ, ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಯಾವ್ಯಾವ ಕಾರ್ ಕಾರ್ಸ್ ಇದೆ ಇಲ್ಲಿ, ಏನೇನು ಡೀಟೇಲ್ಸು, ಏನೇನು ಪ್ರೈಸು ಎಲ್ಲ ತಿಳ್ಸ್ಕೊಡ್ತೀವಿ. ಇನ್ನೂ ಯಾರಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಸರ್ ಜೊತೆ ಇದ್ದಾರೆ, ಸರ್ನ ಫಸ್ಟ್ ಚಾನಲ್ಗೆ welcome ಮಾಡೋಣ. So hi sir.
Hi, ಚೆನ್ನಾಗಿದ್ದೀವಿ.
Sir ಹೆಂಗಿದ್ದೀರಾ ಸರ್? ಸರ್ ಇದು location ಎಲ್ಲಿ ಬರುತ್ತೆ ಅಂತ ಎಕ್ಸಾಕ್ಟಾಗಿ ನಮ್ಮ ವ್ಯೂವರ್ಸ್ಗೆ ಒಂದ್ಸತಿ ಹೇಳಿ ಸರ್.
ನಮ್ಮದು ಬಂದ್ಬಿಟ್ಟು ಇದು branch two, Friends Cars three sixty five branch two, ನಮ್ಮ ಸಿರಾ.
okay ಹಾಂ ಓಕೆ
ಬೆಂಗಳೂರಿನಲ್ಲಿ ನಮ್ಮ ಬೆಂಗಳೂರು ಫಸ್ಟ್ ಬ್ರಾಂಚ್ ಇದೆ.
ಹೌದು.
ಇದು ನಮ್ಮ ಸಿರಾ ಬ್ರಾಂಚ್ ಟು. ಇದು ಬಂದ್ಬಿಟ್ಟು ತುಮಕೂರಿಂದ ಮುಂಬೈ ಹೈವೇ ಏನು ಬರುತ್ತೋ ಇಲ್ಲಿಂದ ಒಂದು ಟೂ ಕಿಲೋಮೀಟರ್ ಸಿರಾ, ಸಿರಾ ಬೈಪಾಸಲ್ಲೇ ಇದೆ ನೋಡಿ.
ಹಾಂ ಹ್ಞೂ ಓಕೆ
ಹೈವೇನಲ್ಲೇ ನಮ್ಮದು ಬರುತ್ತೆ.
ಓಕೆ
ನಮ್ಗೆ ಇಲ್ಲಿಂದ ಕಾನ್ಸೆಪ್ಟ್ ಮಾಡೋ ಉದ್ದೇಶ ಏನಂದರೆ, ನಮ್ಗೆ ಈ ಕಡೆಯಿಂದ ತುಂಬ ಕಸ್ಟಮರ್ಸ್ ಎಲ್ಲ ಬರ್ತಾಯಿದ್ರು.
ಹ್ಞೂ
ಅವ್ರಿಗೆ ಬರೋರಿಗೆಲ್ಲ ಇಲ್ಲೇ ನಿಯರ್ ಆಗಲಿ.
ಓಕೆ ಹಾಂ
ಈ ದಾವಣಗೆರೆ ಮತ್ತು ಚಿತ್ರದುರ್ಗ, ಈ ಕಡೆ ಹುಬ್ಳಿ, ಧಾರವಾಡ, ನಿಮ್ಗೆ ಹೊಸಪೇಟೆ, ಈ ಕಡೆಯಿಂದ ಯಾರು ಬರಬೇಕು ಅಂದರೂ ಇದೇ ರೂಟಲ್ಲೇ ಬರಬೇಕು.
ಹ್ಞೂ ಹ್ಞೂ ಓಕೆ ಹಾಂ
ಬೆಂಗಳೂರು ಬರಬೇಕಂದ್ರೆ ಅವರಿಗೆಲ್ಲ ಸ್ವಲ್ಪ ನಿಯರ್ ಆಗಲಿ ಅಂತ. ಮತ್ತು ಬಜೆಟ್ ವೈಸ್ ಎಲ್ಲ ಥರ ಕಾರ್ಸ್ಗಳು ಇಲ್ಲಿದೆ.
ಓಕೆ
ನಿಮಗೆ ಸ್ಮಾಲ್ ಬಜೆಟಿಂದ ಹಿಡಿದು ಬಿಗ್ ಬಜೆಟ್ವರೆಗೂ ಎಲ್ಲ ಥರ ಕಾರ್ಸ್ಗಳು ಇದೆ. ಜೊತೆಗೆ ಬೆಂಗಳೂರಲ್ಲಿ ನಮಗೆ ಮಾಡಲ್ಸ್ ಗಾಡಿಗಳು ಇಲ್ಲಿ ಇಲ್ಲದೇ ಇರೋ ಗಾಡಿ ಬೇಕಂದರೆ ನಮಗೆ ಬೆಂಗಳೂರಲ್ಲಿ ನಾವು ರಿಕ್ವೈರ್ಮೆಂಟ್ ಇರೋದು ಹೇಳಿದ್ರು ತರಿಸ್ಕೊಡ್ತೀವಿ.
ಹ್ಞೂ ಓಕೆ
ಇಲ್ಲಿ ಬರೋ ಕಸ್ಟಮರ್ಗೆ ಅಲ್ಲಿಂದನೂ ತರಿಸ್ಕೊಡ್ತೀವಿ, ಇಲ್ಲ ಅಲ್ಲಿ ಬರೋ ಕಸ್ಟಮರ್ಗೆ ಇಲ್ಲಿಂದನೂ ಅಲ್ಲಿಗೆ ಕೊಡ್ತೀವಿ.
ಹಾಂ
ನಮ್ಮದು ಕೆಳಗಡೆ ಇರೋ ನಂಬರ್ಗೆ ಫೋನ್ ಮಾಡಿದರೆ ನಿಮಗೆ ಕ್ಯಾಟ್ಲಾಕು ಮತ್ತು ನಮ್ಮದು location ಪ್ರತಿಯೊಂದು ಎಲ್ಲ ಕಳಿಸ್ಕೊಡ್ತಾರೆ ನಮ್ಮವರು.
ಹ್ಞೂ ಓಕೆ
ಯಾರು ಯಾವ ಗಾಡಿ ಇಷ್ಟ ಆಗುತ್ತೋ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ ತೊಗೋಬೋದು.
ಹಾಂ
ಇವಾಗ ನಾವು ಪ್ರೆಸೆಂಟ್ ಇರೋದು ಬಂದು ಸಿರಾ ಎಮ್ಮೇರಳ್ಳಿ ಗೇಟು ಬೈಪಾಸಲ್ಲೇ ನಮ್ಮ showroom ಇರೋದು.
ಹ್ಞೂ ಓಕೆ
ನಿಮಗೆ ಯಾರಿಗೆ ಗೊತ್ತಾಗಿಲ್ಲ ಅಂದರೂ ಕೆಳಗಡೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಗೆ ಎಲ್ಲ ಡೀಟೇಲ್ಸು, location ಪ್ರತಿಯೊಂದು ಎಲ್ಲ ಸಿಗುತ್ತೆ.
ಹ್ಞೂ
ಮತ್ತು ಈ ಸರಿ ಎಲ್ಲ ಬಜೆಟ್ ವೆಹಿಕಲ್ಸು ದೀಪಾವಳಿ ಆಫರಲ್ಲಿ ಮಾಡಿಬಿಟ್ಟು ನಿಮಗೆ ಕೊಡ್ತೀವಿ.
ಓಕೆ
ನಿಮ್ಮ ಎಲ್ಲ ಕಸ್ಟಮರ್ಸ್ಗೂ ದೀಪಾವಳಿ ಆಫರಲ್ಲಿ. ಮತ್ತು ಇವಾಗ G S T special discount ಕೂಡ ಎಲ್ಲ ಗಾಡಿಗೂ ನಾವು ಹೇಳ್ಬಿಟ್ಟು ಮಾಡಿಕೊಡ್ತೀವಿ.
ಓಕೆ
ಎಲ್ಲ ಗಾಡಿಗೂ ಇವಾಗ G S T discount offer ಮಾಡ್ತಾಯಿದ್ದೀವಿ ಮತ್ತು ದೀಪಾವಳಿ ಆಫರಲ್ಲೂ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ವಿಡಿಯೋ ಪೂರ್ತಿ ನೋಡಿದರೆ ಈ ನಮ್ಮಲ್ಲ ಯಾವ್ಯಾವ ಗಾಡಿಗಳಿದೆ, ಏನೇನು ಬಜೆಟಲ್ಲಿದೆ ಎಲ್ಲ ಗೊತ್ತಾಗುತ್ತೆ.
ಹ್ಞೂ
ಜೊತೆಗೆ ಎಲ್ಲ ಗಾಡಿನೂ ಜೆನ್ಯೂನ್ ಇರುವಂಥ ಗಾಡಿಗಳಿರುತ್ತೆ.
ಹ್ಞೂ
ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಓಕೆ,
ಇದಕ್ಕೂ ಬ ಲೇಟೆಸ್ಟ್ ಮಾಡಲ್ಸ್ ಬೇಕಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ನಮ್ಮ ಬೆಂಗಳೂರಿಂದ ಕೂಡ ತರಿಸ್ಕೊಡ್ತೀವಿ.
ತರಿಸ್ಕೊಡ್ತೀರಾ ಗಾಡಿ. ಸೊ ಫಸ್ಟ್ ಈ ಸತಿ ಬಂದ್ಬಿಟ್ಟು ಯಾವ್ಯಾವ ಗಾಡಿಗಳಿದೆ ಸರ್, ಯಾವ್ಯಾವ ಬ್ರ್ಯಾಂಡ್ಸಲ್ಲಿ ಇದೆ?
ಈ ಸರಿ ಎಲ್ಲ ಬ್ರ್ಯಾಂಡು ಇದೆ.
ಓಕೆ,
ಮಾರುತಿ ಗಾಡಿಗಳೆಲ್ಲ ಈ ಕಡೆ ಚ ಜಾಸ್ತಿ ಕೇಳ್ತಾರೆ ಅಂತ ಮಾರುತಿ ಇದೆ, ಮತ್ತು ಟಾಟಾ ಇದೆ, ಆಮೇಲೆ ರೆನಾಲ್ಟ್ ಇದೆ, ಹುಂಡೈ ಇದೆ, ಎಲ್ಲ ಥರ ಗಾಡಿಗಳು ಇದೆ.
ಹಾಂ, ಓಕೆ, ಹ್ಞೂ ಹ್ಞೂ ಓಕೆ. ಸೊ ಫಸ್ಟ್ ಯಾವ ಗಾಡಿಯಿಂದ ಸ್ಟಾರ್ಟ್ ಮಾಡೋಣ ಸರ್ ಈ ಸತಿ?
ಬನ್ನಿ, ಫಸ್ಟ್ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ.
ಓಕೆ, ಟಾಟಾ ಇಂದಾನೇ ಸ್ಟಾರ್ಟ್ ಮಾಡೋಣ ಫಸ್ಟು.
ಟಾಟಾಯಿಂದಾನೇ ಸ್ಟಾರ್ಟ್ ಮಾಡೋಣ.
ಓಕೆ ಸರ್, ಹೇಳಿ ಸರ್ ಇದ್ರ ಬಗ್ಗೆ details.
ಟಾಟಾ ನೆಕ್ಸಾನು ಸಿಂಗಲ್ ಓನರ್ ಗಾಡಿ, up to date service history ಇರುವಂಥ petrol vehicle, top end vehicle.
Okay, top end vehicle ಆಗಿರುತ್ತೆ.
Top end ಇದರಲ್ಲಿ ನಿಮಗೆ mag wheel, air bag, A B S, sunroof ಎಲ್ಲ, ಸನ್ರೂಫ್ ಕೂಡ ಬರುತ್ತೆ.
ಓಕೆ ಓಕೆ,
ಎಲ್ಲ ಫೀಚರ್ಸ್ ಬರುವಂಥ ಗಾಡಿ.
ಹ್ಞೂ ಹ್ಞೂ
ಫಸ್ಟ್ ಹೇಳ್ತಾ ಇದ್ದೀನಿ, ಅದರಿಂದ seven lakh eighty thousand final to final ಆಗುತ್ತೆ.
ಹ್ಞೂ seven lakh eighty thousand final ಆಗುತ್ತೆ.
eighty thousand ಹೌದು. ಈ ಗಾಡಿ ಬಂದು ನಮ್ಮದು eight lakh fifty thousand quoting ಇದ್ದಿದ್ದು.
ಓಕೆ, ಹಾಂ
ಇವರ ದೀಪಾವಳಿ ಆಫರ್ ಅಂತನಾದ್ರು ಅಂದ್ಕೊಳ್ಳಿ, ಆಫ್ಟರ್ ಜಿ ಎಸ್ ಟಿ ಅಂತನಾದ್ರು ತಿಳ್ಕೊಳ್ಳಿ.
ಹಾಂ ಹಾಂ
ಸೆವೆನ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ Tata Nexon petrol top end vehicle ಸಿಗುತ್ತೆ. ಪ್ರೊಫೈಲ್ ಚೆನ್ನಾಗಿದ್ರೆ ಮ್ಯಾಕ್ಸಿಮಮ್ ಫುಲ್ ಲೋನ್ ಕೂಡ ಆಗುತ್ತೆ.
ಹ್ಞೂ
ಇಲ್ಲ ಅಂದ್ರೂ ಐದು, ಆರು, ಏಳು ಲಕ್ಷ ನಿಮ್ಗೆ ಎಷ್ಟು ಬೇಕಾದ್ರೂ ಲೋನ್ ಆಗುತ್ತೆ.
okay. So next sir sir next Suzuki Brezza ಒಂದಿದೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ sir.
Maruti Suzuki Brezza Z X I plus ಬರೀ ಹತ್ತು ಸಾವಿರ ಓಡಿದೆ ಅಷ್ಟೇ.
ಜಸ್ಟ್ ಟೆನ್ ತೌಸಂಡ್ ಮಾತ್ರ ಡ್ರಿವನ್ ಆಗಿದೆ.
ಜಸ್ಟ್ ಟೆನ್ ತೌಸಂಡ್ ಓಡಿದೆ.
ಓಕೆ,
ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರೋ ಗಾಡಿ.
ಹಾಂ,
ಇವಾಗ ಎಲ್ಲ ಜಿ ಎಸ್ ಟಿ ಕಡಿಮೆ ಆಗಿದೆ, ಅದು ಇದು ಜಿ ಎಸ್ ಟಿ ಆಫರ್ ಅಂತೀರಲ್ಲ.
ಹೌದು.
ಇವಾಗ ಇದು ಹೊಸ ಗಾಡಿ ಮುಂಚೆ ಫಿಫ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇತ್ತು.
ಓಕೆ,
ಇವಾಗ ಜಿ ಎಸ್ ಟಿ ಎಲ್ಲ ಕಡಿಮೆ ಮಾಡಿದ್ದಾರೆ ಅಂತ ಫೋರ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೊಸ ಗಾಡಿ ಇದೆ.
ಹಾಂ,
ನಾವು just nine lakh fifty thousand ಕೊಟ್ಬಿಡೋಣ.
just nine lakh fifty thousand, just ten thousand kilometre ಓಡಿರೋ.
Just ten thousand ಓಡಿರುವಂಥ ಗಾಡಿ ನೈನ್ ಲ್ಯಾಕ್ ಫಿಫ್ಟಿಗೆ ಫೈನಲ್ ಆಗುತ್ತೆ.
ಹಾಂ, Okay,
Z X I plus petrol hybrid Brezza, Maruti Suzuki Brezza.
ಹ್ಞೂ Okay sir. ಆಮೇಲೆ ಇನ್ನೊಂದು ಪ್ರಶ್ನೆ ನನಗಿದೆ ಸರ್.
ಹೇಳಿ.
ಇವಾಗ ಈ ಜಿ ಎಸ್ ಟಿ ಇದೆಲ್ಲ ಬಂದ್ಬಿಟ್ಟು ಇವಾಗ ಇದು ಹೊಸದಾಗೆಲ್ಲ ಚೇಂಜ್ ಮಾಡಿದ್ದಾರೆ. ತುಂಬ ಜನ ಕಸ್ಟಮರ್ಸು ಲಾಸ್ಟ್ ವಿಡಿಯೋಲಿನೂ ಕಮೆಂಟ್ಸಲ್ಲಿ.
ಅದೆಲ್ಲ ಕನ್ಫ್ಯೂಸಿಂಗ್ ಅಷ್ಟೇನೆ.
ಹಾಂ,
ಜಿ ಎಸ್ ಟಿ ಬಂದ್ಬಿಟ್ಟು ಟೆನ್ ಪರ್ಸೆಂಟ್ ಕಡಿಮೆ ಮಾಡಿದಾರೆ ನಿಜ.
ಹ್ಞೂ,
ಆದರೆ ಮುಂಚೆ ಏನಂದ್ರೆ ಗಾಡಿಗಳಿಗೆ ಡಿಸ್ಕೌಂಟ್ ಕೊಡ್ತಾ ಇದ್ರು, ಅಷ್ಟು ಇಷ್ಟು ಒಂದು ಡಿಸ್ಕೌಂಟ್ ಕೊಡ್ತಾ ಇದ್ರು.
ಓಕೆ, ಹಾಂ,
ಇವಾಗ ಜಿ ಎಸ್ ಟಿ ಕಡಿಮೆ ಆಗಿದೆ ಅನ್ನೋದಕ್ಕೋಸ್ಕರ ಡಿಸ್ಕೌಂಟ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ.
ಓ, ಯಾವುದೇ ಥರ ಡಿಸ್ಕೌಂಟ್ ಎಲ್ಲ ಇರಲ್ಲ.
ಯಾವುದೇ ಥರ ಯಾವ ಗಾಡಿಲೂ ಡಿಸ್ಕೌಂಟ್ ಇರಲ್ಲ.
ಓಕೆ, ಹಾಂ ಹಾಂ ಹಾಂ,
ಏನಾಗುತ್ತೆ ಅಂದರೆ ಜಿ ಎಸ್ ಟಿ ಕಡಿಮೆ ಆಯ್ತಲ್ಲ, ಇವಾಗ ಡಿಸ್ಕೌಂಟ್ ಕ್ಯಾನ್ಸಲ್ ಮಾಡಿರ್ತಾರೆ. ಪ್ರೈಸ್ ವೈಸ್ ನೀವು ಕಂಪೇರ್ ಮಾಡಿದ್ರೆ ಸೇಮ್ ಇರುತ್ತೆ.
ಓಕೆ,
ಇಲ್ಲ ಜೊತೇಲಿ ಸ್ವಲ್ಪ ಕಡಿಮೆ ಆಗಿದೆ ಅಂದ್ರೂ ಪರವಾಗಿಲ್ಲ, ನಾವು ಎಲ್ಲ ಗಾಡಿಗೂ ಜಿ ಎಸ್ ಟಿ ಡಿಸ್ಕೌಂಟ್ ಮಾಡ್ಬಿಟ್ಟೇನೆ.
ಹ್ಞೂ
ಇಲ್ಲಿ ಇರೋದೆಲ್ಲ ನಿಮಗೆ ಲೋ ಬಜೆಟ್ ವೆಹಿಕಲ್ಸೇ, ಮ್ಯಾಕ್ಸಿಮಮ್ ಡಿಪ್ರಿಕೇಶನ್ ಬಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮೇನ್ ಏನಂದರೆ ಯೂಸ್ಡ್ ಕಾರಲ್ಲಿ ಬರೋದೇ ಕ್ವಾಲಿಟಿ, ಓಕೆನಾ?
ಓಕೆ, ಕರೆಕ್ಟು.
ಹೊಸ ಗಾಡಿನಲ್ಲಿ ನಿಮಗೆ ಎಲ್ಲ ಸೇಮ್ ಇರುತ್ತೆ.
ಹ್ಞೂ
ಯೂಸ್ಡ್ ಕಾರ್ ಅಂತ ಬಂದಾಗ ಮೇನ್ ಕ್ವಾಲಿಟಿ.
ಹ್ಞೂ
ಕಡಿಮೆ ಓಡಿರುವಂಥ ಗಾಡಿ, ಕ್ವಾಲಿಟಿ ಇರುವಂಥ ಗಾಡಿ ಆದರೆ ನಾವು ಕೂಡ ಕಸ್ಟಮರ್ ಕೂಡ ಯೂಸ್ ಆಗಿರೋದು ಕಡಿಮೆ ಅಂದಾಗ ಒಂದು ಹತ್ತು ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಜಾಸ್ತಿ ಆದ್ರೂ ಒಳ್ಳೆ ಕ್ವಾಲಿಟಿ ಗಾಡಿ ನೋಡ್ತಾರೆ.
ಹ್ಞೂ ಹ್ಞೂ
ನಿಮಗೆ ಕಂಡೀಷನ್ ಇಲ್ಲ ಗಾಡಿ, ಅವರೇಜ್ ಇದೆ ಅಂದರೆ ನೀವು ಎರಡು ಲಕ್ಷ ಒಂದು ಲಕ್ಷ ಕಡಿಮೆ ಕೊಟ್ರು ಯಾರು ತಗೊಳಲ್ಲ.
ಓಕೆ,
ಆ ಥರ ಮೇನ್ ಎಲ್ಲರೂ ನೋಡೋದೇ ಕ್ವಾಲಿಟಿ.
ಕ್ವಾಲಿಟಿ.
ನಮ್ಮಲ್ಲಿ ನೀವು ಬಂದು ವಿಸಿಟ್ ಮಾಡಿದರೆ ಗೊತ್ತಾಗುತ್ತೆ, ಎಲ್ಲ ಗಾಡಿಗಳು ಕ್ವಾಲಿಟಿ ಗಾಡಿಗಳಿರುತ್ತೆ, ಮ್ಯಾಕ್ಸಿಮಮ್ ಸಿಂಗಲ್ ಓನರ್ ಗಾಡಿಗಳಿರುತ್ತೆ.
ಹ್ಞೂ
ಅದರಿಂದ ನಿಮಗೆ ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಹ್ಞೂ
ಇಂಟ್ರೆಸ್ಟ್ ಇರೋರು ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ, ಒಂದು ನಾಲ್ಕು ಕಡೆ ಕಂಪೇರ್ ಮಾಡಿ. ನಾವು ಇವಾಗ G S T discount offer ಮತ್ತು ಏನೋ ದೀಪಾವಳಿ ಆಫರ್ ಅಂತಾನೆ ಒಳ್ಳೆ ಪ್ರೈಸ್ ಮಾಡಿ ಕೊಡ್ತಾ ಇದ್ದೀವಿ.
ಹಾಂ ಹ್ಞೂ ಹ್ಞೂ
ಇದು ನೈನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಹಾಂ
ಬರೀ ಹತ್ತು ಸಾವಿರ ಓಡಿರುವಂಥ petrol hybrid Brezza.
Okay sir, next ಹಂಗೆ ಬಂದ್ರೆ ಒಂದು ಸ್ವಿಫ್ಟ್ ಇದೆ. ಸೊ ಇದ್ರ ಬಗ್ಗೆ ಹಂಗೆ ಡೀಟೇಲ್ಸ್ ಹೇಳಿ ಸರ್.
Maruti Suzuki Swift ಬರೀ ಸಿಕ್ಸ್ಟಿ ತೌಸಂಡ್ ಓಡಿರುವಂಥ ಗಾಡಿ, petrol vehicle V X I, silver colour, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
okay. ಹಾಂ ಹ್ಞೂ ಹ್ಞೂ ಓಕೆ,
ಇದು just three lakh ninety five thousand final ಆಗುತ್ತೆ.
three lakh ninety five thousand rupees ಮಾತ್ರ.
ಮೂರು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ.
ಹಾಂ
ಸಿಲ್ವರ್ ಕಲರು ಸ್ವಿಫ್ಟ್ ಪೆಟ್ರೋಲು ಬರೀ ಸಿಕ್ಸ್ಟಿ ತೌಸಂಡ್ ಸಮಥಿಂಗ್ ಓಡಿದೆ.
Okay, next sir.
Next ಬಂದು two thousand nineteen model Swift, ಇದು ಕೂಡ petrol vehicle, blue colour, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಹ್ಞೂ ಹ್ಞೂ okay
Up to date service history ಪ್ರತಿಯೊಂದು ಎಲ್ಲಾನು ಇದೆ.
ಓಕೆ,
ಇದು ಜಸ್ಟ್ ಸಿಕ್ಸ್ ಲ್ಯಾಕ್ ಟ್ವೆಂಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಸಿಕ್ಸ್ ಲ್ಯಾಕ್ ಟ್ವೆಂಟಿ ತೌಸಂಡ್ಗೆ ಫೈನಲ್ ಆಗುತ್ತೆ. ಇಂಟೀರಿಯರ್ಸ್ ಕೂಡ ನೀವು ನೋಡ್ಬೋದು, ಬ್ರ್ಯಾಂಡ್ ನ್ಯೂ ಇಂಟೀರಿಯರ್ಸ್ ಆಗಿರುತ್ತೆ.
ಹೌದು,
ಸೊ
ಇಂಟೀರಿಯರ್ ನೋಡೋದಾದ್ರೆ ನಿಮಗೆ ಡೋರ್ ವೈಸರು ಮತ್ತೆ ಸೀಟ್ ಕವರ್ಸು, ಬೇಸಿಕಲಿ ಏನೇನು ಫ್ಯೂಚರ್ಸ್ ಬರುತ್ತೋ ಕಸ್ಟಮರ್ ಎಲ್ಲ ಕೂಡ ಮಾಡಿಸಿದ್ದಾರೆ.
ಹಾಂ ಓಕೆ ಓಕೆ
ತಗೊಂಡವ್ರು ಆರಾಮಾಗಿ ಪೆಟ್ರೋಲ್ ಹಾಕೊಂಡು ಯೂಸ್ ಮಾಡ್ಬೋದು ಅಷ್ಟೇನೆ.
ಹ್ಞೂ ಹ್ಞೂ
ಸರ್ವಿಸ್ ಗಿರ್ವಿಸ್ ಎಲ್ಲ ಆಗಿದೆ, ಟೈರ್ ಕಂಡೀಷನ್ನು ಪ್ರತಿಯೊಂದು ಎಲ್ಲಾನು ಕ್ಲಿಯರ್ ಆಗಿದೆ.
ಓಕೆ,
ಜೊತೆಗೆ ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ. ಬ್ಯೂಟಿಫುಲ್ ಆಗಿರುವಂಥ Maruti Suzuki Swift.
Next sir ಒಂದು ವ್ಯಾಗ್ನಾರ್ ಇದೆ. ಸೊ ಇದ್ರ ಬಗ್ಗೆ ಹಂಗೆ ಡೀಟೇಲ್ಸ್ ಹೇಳಿ sir.
Maruti Suzuki WagonR, ಇದು Z X I plus option ಅಲ್ಲಿ ಇದು ಗಾಡಿ ಬಂದ್ಬಿಟ್ಟು twenty one model, twenty six thousand run ಆಗಿದೆ.
okay, ಹ್ಞೂ ಹ್ಞೂ ಜಸ್ಟ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಮಾತ್ರ ರನ್ ಆಗಿದೆ.
Just twenty six thousand run ಆಗಿದೆ.
okay
Two thousand twenty one model, white colour, Z X I plus optional.
Okay
ಇದಕ್ಕೆ ಕಸ್ಟಮರ್ ಅಡಿಷನಲ್ ಆಗಿ ಕಂಪ್ನಿಯಿಂದಾನೇ ಮ್ಯಾಗ್ವಿಲ್ ಕೂಡ ಹಾಕಿದ್ದಾರೆ.
ಹ್ಞೂ ಹ್ಞೂ
ಇದರಲ್ಲಿ ಎಲ್ಲ ಒಳ್ಳೆ ಸೀಟ್ ಕವರ್ಸ್ ಕೂಡ ಹಾಕಿದ್ದಾರೆ ಕಸ್ಟಮರು.
ಹಾಂ
ಇಂಟೀರಿಯರ್ ನೋಡೋದಾದ್ರೆ ನಿಮಗೆ ಬ್ರ್ಯಾಂಡ್ ನ್ಯೂ ಒಳ್ಳೆ ಸೀಟ್ ಕವರ್ಸ್ ಹಾಕ್ಸಿದ್ದಾರೆ.
ಓಕೆ
ಮತ್ತೆ ಫ್ಲೋರ್ ಮ್ಯಾಟಿಂಗು, ಒಳಗಡೆ ಸ್ಟಿಚಿಂಗ್ ಮ್ಯಾಟು ಪ್ರತಿಯೊಂದು ಮಾಡಿಸಿದ್ದಾರೆ.
ಹ್ಞೂ ಹ್ಞೂ
ಒಂದು ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಹಾಕಿದ್ದಾರೆ.
ಹಾಕ್ಸಿದ್ದಾರೆ. ಓಕೆ
ಬೇಸಿಕಲಿ ಏನೇನು ಎಕ್ಸ್ಟ್ರಾ ಫ್ಯೂಚರ್ಸ್, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡ್ಬೋದು ಎಲ್ಲಾನು ಮಾಡಿದ್ದಾರೆ.
ಓಕೆ
ಗಾಡಿ ಇದು ಹೊಸ ತಗೊಂತೀರಾ ಅಂದ್ರೆ ನಿಮಗೆ ಒಂದು ಎಂಟು ಲಕ್ಷದ ಎಂಬತ್ತು ಸಾವಿರ ಇತ್ತು.
ಹ್ಞೂ ಹ್ಞೂ
ಒಂದು ಎಂಬತ್ತು ಸಾವಿರ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಇದೆ. ಒಂಬತ್ತುವರೆ ಲಕ್ಷ ಕಸ್ಟಮರ್ ಬಿದ್ದಿತ್ತಂತೆ.
ಓಕೆ
ಇವಾಗ after G S T one lakh ಕಮ್ಮಿ ಮಾಡಿದ್ರೆ ಎಂಟೂವರೆ ಲಕ್ಷ ಇರುತ್ತೆ.
ಹ್ಞೂ
ಇದು final to final six lakhs ಆಗುತ್ತೆ.
ಫೈನಲ್ ಟು ಫೈನಲ್ ಸಿಕ್ಸ್ ಲ್ಯಾಕ್ಸ್ಗೆ ಮಾಡ್ಕೊಡ್ತೀರಾ?
ಸಿಕ್ಸ್ ಲ್ಯಾಕ್ಸ್ ಆಗುತ್ತೆ.
ಹಾಂ.
ಇಲ್ಲ, ಇಲ್ಲಿ ನಮ್ಮ ರೂರಲಿಂದ ಯಾರೇ ಬಂದರು ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಓಕೆ.
ಇನ್ನೂ ಒಂದು ಐದು ಸಾವಿರ ಕಡಿಮೆ ಮಾಡಿ five lakh ninety five thousand final ಆಗುತ್ತೆ.
ಫೈವ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಫೈನಲ್ ಮಾಡ್ತೀರಾ?
ಹೌದು.
ಸೊ ನೆಕ್ಸ್ಟ್ ಹಂಗೆ ಬಂದರೆ ಇನ್ನೊಂದು ಇದೆ sir, I ten sports.
ಮಾ I ten sports two thousand eleven model sports variant.
Okay.
ಇದು ಗಾಡಿ ಬಂದು ಓಡಿರೋದು thirty nine thousand.
Just thirty nine thousand kilometre ಮಾತ್ರನಾ sir?
Just thirty nine thousand ಅಷ್ಟೇ ಓಡಿದೆ.
ಓಕೆ.
ಸರ್ವಿಸ್ ಹಿಸ್ಟ್ರಿ ಕೂಡ ಇದೆ.
ಓಕೆ.
ಕಡಿಮೆ ಓಡಿರುವಂಥ ಗಾಡಿ.
ಹ್ಞೂ
ಅದರಿಂದ ನಮ್ಮದು ಕೋಟಿಂಗ್ ಇರೋದು three lakh thirty five thousand quoting ಇರೋದು.
ಹಾಂ.
Final to final two lakh eighty thousand ಆಗುತ್ತೆ.
ಟೂ ಲ್ಯಾಕ್ ಏಯ್ಟಿ ತೌಸಂಡ್ ರುಪೀಸ್ಗೆ I ten sports.
I ten sports ಬರೀ ತರ್ಟಿ ನೈನ್ ತೌಸಂಡ್ ಓಡಿರುವಂಥ ಸರ್ವಿಸ್ ಹಿಸ್ಟ್ರಿ ಇರುವಂಥ ಗಾಡಿ.
ಓಕೆ, ನೆಕ್ಸ್ಟ್ ಹಂಗೆ ಬಂದರೆ ಒಂದು ಸಿಟಿ ಕೂಡ ಇದೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್ ಹಂಗೆ.
ಯಾರೆಲ್ಲ ಒಂದು ಹೋಂಡಾ ಸಿಟಿ ನೋಡ್ತಾ ಇದ್ದಾರೋ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ, ಇಂಟೀರಿಯರ್ ನೋಡೋದಾದ್ರೂ ಅಷ್ಟೇ, ಎಕ್ಸ್ಟೀರಿಯರ್ ನೋಡೋದು ಅಷ್ಟೇ, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಹಾಂ. ಓಕೆ.
ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ customer.
ಹ್ಞೂ ಹ್ಞೂ
Well maintain vehicle, single owner vehicle, two thousand fourteen model.
okay. Okay.
ಗಾಡಿ ಬಂದ್ಬಿಟ್ಟು ಇದು ಆ, ಎಲ್ಲ ಅಪ್ ಟು ಡೇಟ್ ಇದಿದೆ. ಇವಾಗ ರೀಸೆಂಟಾಗಿ ಸರ್ವಿಸ್ ಕೂಡ ಆಗಿದೆ.
Okay, ready to drive.
ಹಾ, ಸಿಂಗಲ್ ಓನರು, ಫೋರ್ಟೀನ್ ಮಾಡಲು.
ಹಾಂ.
ಗಾಡಿ V version, full top end vehicle, grey colour vehicle ಆಗಿದೆ.
ಹ್ಞೂ ಹ್ಞೂ ಹಾಂ.
ಇದು final to final four lakh ninety thousand final ಆಗುತ್ತೆ.
ಫೋರ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಫೋರ್ ಲ್ಯಾಕ್ ನೈಂಟಿ ತೌಸಂಡ್ಗೆ full top end petrol Honda City ಸಿಗುತ್ತೆ.
ಓಕೆ, ಸೊ ನೆಕ್ಸ್ಟ್ ಹಂಗೆ ಬಂದರೆ ಇನ್ನೊಂದು ವ್ಯಾಗ್ನರ್ ಇದೆ.
ಮಾರುತಿ ಸುಜುಕಿ ವ್ಯಾಗನರ್ ಸ್ಟಿಂಗ್ರೆ.
ಓಕೆ.
ಇದು ಗಾಡಿ ಬಂದ್ಬಿಟ್ಟು automatic vehicle, petrol automatic vehicle ಆಗಿದೆ.
okay.
ಏಯ್ಟೀನ್ ಮಾಡಲ್ ವೆಹಿಕಲ್, ಬರೀ ಫಾರ್ಟಿ ಫೋರ್ ತೌಸಂಡ್ ಓಡಿದೆ.
ಓಕೆ.
ಗಾಡಿ ಬಂದು ಬ್ಲೂ ಕಲರ್ ಅಲ್ಲಿ ಆಟೋಮೆಟಿಕ್ ನೋಡ್ತಾ ಇರೋರಿಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಗಾಡಿ.
ಹ್ಞೂ ಹ್ಞೂ ಹಾಂ.
ಈ final four lakh ten thousand ಆಗುತ್ತೆ.
ಫೋರ್ ಲ್ಯಾಕ್ ಟೆನ್ ತೌಸಂಡ್ಗೆ ಫೈನಲ್ ಆಗುತ್ತೆ.
ಫೋರ್ ಲ್ಯಾಕ್ ಟೆನ್ ತೌಸಂಡ್ಗೆ ಫೈನಲ್ ಆಗುತ್ತೆ.
ಸರ್, ಆಮೇಲೆ ಈ ಡೌನ್ ಪೇಮೆಂಟ್ ಎಲ್ಲ ಎಷ್ಟು ತಗೊಂಡು ಬರ್ಬೋದು ಸರ್ ಈ ಬಜೆಟ್ ಬಜೆಟ್ ಕಾರ್ಸ್ಗೆಲ್ಲ?
ನಿಮಗೆ ಪ್ರೊಫೈಲ್ ಚೆನ್ನಾಗಿದೆ ಅಂದ್ರೆ ಏಯ್ಟಿ ನೈಂಟಿ ಹಂಡ್ರೆಡ್ ಪರ್ಸೆಂಟ್ ತನಕನೂ ಲೋನ್ ಆಗುತ್ತೆ.
ಹಾಂ. ಓಕೆ.
ಎಲ್ಲ ಗಾಡಿಗಳಿಗೂ ಮ್ಯಾಕ್ಸಿಮಮ್ ಲೋನ್ ಆಗುತ್ತೆ.
ಓಕೆ.
ನಿಮ್ಮದು ಡಿಪೆಂಡ್ ಅಪ್ಪು ನಿಮ್ಮದು ಸ್ಯಾಲ್ರಿ ಏನು ಬರುತ್ತೆ, ನಿಮ್ಮದು ಇನ್ಕಮ್ ಏನಿದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಮಿನಿಮಮ್ ಬೇಸಿಕಲಿ ಅಂದ್ರೂ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಅಂತೂ ಆಗೇ ಆಗುತ್ತೆ.
ಸೊ ಯಾವ್ಯಾವ ಥರ ಡಾಕ್ಯುಮೆಂಟ್ಸ್ ತಗೊಂಡು ಬರಬೇಕು ಸರ್? ಅದನ್ನು ಒಂದ್ಸತಿ ಹಂಗೆ ಹೇಳ್ಬೇಡಿ.
ಏನಿಲ್ಲ, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡು, ಆಮೇಲೆ ಅವ್ರ ಫೋನ್ ನಂಬರ್ ಕೊಟ್ಟರೆ ಬ್ಯಾಂಕ್ನಲ್ಲಿ ನಾವು ಕಳಿಸ್ತೀವಿ.
ಹಾಂ. ಹ್ಞೂ
ಅವರು ಸಿಬಿಲ್ ಎಲ್ಲ ಚೆಕ್ ಮಾಡಿ ಇವ್ರಿಗೆ ಓಕೆ ಆಗುತ್ತೆ ಅಂದರೆ ನಾವು ಕಂಟಿನ್ಯೂ ಮಾಡ್ತೀವಿ.
ಓಕೆ.
ಇಲ್ಲ ಆಗಲ್ಲ, ಪ್ರೊಫೈಲ್ ಡ್ಯಾಮೇಜ್ ಇದೆ, ಆಗಲ್ಲ ಅನ್ನಂಗಿದ್ರೆ ಅವ್ರು ಏನಾದ್ರು ಅಡ್ವಾನ್ಸ್ ಮಾಡಿದ್ರು ನಾವು ರಿಟರ್ನ್ ಮಾಡ್ಬಿಡ್ತೀವಿ.
Okay, super sir. Sir next sir Alto ಇದೆ, K ten.
Alto K ten V X I optional automatic.
ಹಾಂ. Automatic ಇನ್ನೊಂದು.
ಹೌದು, ಇದು ಕೂಡ ಆಟೋಮೆಟಿಕ್ ವೆಹಿಕಲ್.
ಓಕೆ. ಹಾಂ.
ಗಾಡಿ ಬಂದು ಓಡಿರೋದೇ ಫಾರ್ಟಿ ಫೋರ್ ತೌಸಂಡ್ ಓಡಿದೆ.
Just forty four thousand kilometre ಮಾತ್ರ.
Just forty four thousand ಓಡಿದೆ. ರೆಕಾರ್ಡ್ ಕೂಡ ಇದೆ, ಸರ್ವಿಸ್ ಹಿಸ್ಟ್ರಿ ಕೂಡ ಇದೆ.
ಓಕೆ. ಹ್ಞೂ ಹ್ಞೂ
ಗಾಡಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಓಕೆ.
ಒಳ್ಳೆ ಸೀಟಿಂಗ್ಸು ಪ್ರತಿಯೊಂದು ಕಸ್ಟಮರ್ ಮೇಂಟೈನ್ ಮಾಡಿದ್ದಾರೆ.
ಹಾಂ.
ಎಲ್ಲ ಸರ್ವಿಸ್ ಕೂಡ ಆಗಿದೆ.
ಓಕೆ.
ಇದು ಗಾಡಿ ಬಂದ್ಬಿಟ್ಟು ಫಿಫ್ಟೀನ್ ಮಾಡಲ್ ಗಾಡಿ ಆಗಿದೆ.
ಹ್ಞೂ ಹ್ಞೂ
ನೀವು ಇವಾಗ ಈ ಗಾಡಿ ಹೊಸ ತಗೊಂತೀವಿ, ಆಟೋಮೆಟಿಕ್ ಫುಲ್ ಟಾಪ್ ಎಂಡ್ ಅಂದ್ರೆ ಸೆವೆನ್ ಲ್ಯಾಕ್ ಪ್ಲಸ್ಸೇ ಇರೋದು.
ಹ್ಞೂ ಓಕೆ.
ಬೇಕಾದ್ರೆ ಶೋರೂಮಲ್ಲೆಲ್ಲ ಹೋಗಿ ಚೆಕ್ ಮಾಡ್ಕೊಂಡೇ ಬನ್ನಿ.
ಹ್ಞೂ
ಇದು three lakh fifty thousand final ಆಗುತ್ತೆ.
ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಮೂರುವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಓಕೆ, so okay, super.
ಇದಕ್ಕೆ maximum loan ಕೂಡ ಆಗುತ್ತೆ.
Next sir.
I ten sports, two thousand nineteen model, single owner.
ಹಾಂ Okay,
ಗಾಡಿ ಬಂದು ಓಡಿರೋದು ತರ್ಟಿ ತ್ರೀ ತೌಸಂಡ್ ಓಡಿದೆ.
just thirty three thousand kilometre ಮಾತ್ರ. showroom history ಸಿಗುತ್ತಾ ಸರ್ ಇದು ಕೂಡ?
Just thirty three thousand ಓಡಿದೆ. ಎಲ್ಲ ಗಾಡಿಗೂ showroom ಹಿಸ್ಟ್ರಿ ಇರೋವಂಥದ್ದೆಲ್ಲ. ನೀವು ಬಂದರೆ ನಾವು ಶೋ ಮಾಡ್ಬಿಟ್ಟೇ ಬಿಸ್ನೆಸ್ ಮಾಡ್ತೀವಿ.
ಹಾಂ, ಓಕೆ. ಸೊ ಹೇಳಿ ಸರ್ ಡೀಟೇಲ್ಸ್ ಇದ್ದು.
ಇದು ಬಂದು ಟೂ ತೌಸಂಡ್ ನೈನ್ಟೀನ್ ಮಾಡಲು, ತರ್ಟಿ ತ್ರೀ ತೌಸಂಡ್ ಓಡಿದೆ, ಸಿಂಗಲ್ ಓನರ್ ವೆಹಿಕಲ್.
ಓಕೆ.
ನಮ್ಮದು ಕೋಟಿಂಗ್ ಇರೋದು five lakh fifty thousand quoting ಇರೋದು.
ಹ್ಞೂ ಹ್ಞೂ
ಇವಾಗ ಇದು ಫೈನಲ್ ಟು ಫೈನಲ್ ದೀಪಾವಳಿ ಆಫರ್ಗೆ ಫೋರ್ ಲ್ಯಾಕ್ ನೈಂಟಿ ತೌಸಂಡ್ ಮಾಡ್ಕೊಡ್ತೀವಿ.
ಫೋರ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀರಾ?
ಫೋರ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಆಗುತ್ತೆ.
ಓಕೆ.
ಗಾಡಿ ಬಂದು ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಹ್ಞೂ ಹ್ಞೂ
ಡೈರೆಕ್ಟಾಗಿ ಇಂಟ್ರೆಸ್ಟ್ ಇರೋರು ಬಂದು ವಿಸಿಟ್ ಮಾಡ್ಬೋದು.
ಹಾಂ
ಇವಾಗ ನೀವು ಹೊಸ ಗಾಡಿ ಇದೇ ತೊಗೊಂತೀರೋ ಅಂತ ಆಫ್ಟರ್ ಜಿ ಎಸ್ ಟಿ ನಿಮಗೆ ಎಂಟು ಲಕ್ಷ ಮೇಲೆ ಇರುತ್ತೆ.
ಓಕೆ. So almost
ನಿಮ್ಗೆ ಆರಾಮಾಗಿ ತಗೋಬೋದು. ನಾಲ್ಕು ಲಕ್ಷ ತೊಂಬತ್ತು ಸಾವಿರಕ್ಕಾಗುತ್ತೆ. ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಸೊ ಆಲ್ಮೋಸ್ಟ್ ನಿಮಗೆ ಒಂದು ಫಿಫ್ಟಿ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ ಇದು ಇದರ ಗಾಡಿಯಿಂದ.
ಹೌದು.
ಸೊ ನೆಕ್ಸ್ಟ್ ಸರ್ ಎಕ್ಸ್ಪ್ರೆಸ್ಸೋ ಇದೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ sir.
Espresso ಬಂದು ಬರೀ ಸಿಕ್ಸ್ಟೀನ್ ತೌಸಂಡ್ ಓಡಿದೆ.
Just sixteen thousand kilometre ಮಾತ್ರ.
just ಸಿಕ್ಸ್ಟೀನ್ ತೌಸಂಡ್ ಓಡಿರುವಂಥ ಬ್ರ್ಯಾಂಡ್ ನ್ಯೂ ವೆಹಿಕಲ್.
ಓಕೆ.
ನಿಮಗೆ ಇಂಟೀರಿಯರ್, ಎಕ್ಸ್ಟೀರಿಯರ್ ನೋಡೋದಾದ್ರೆ ಇವಾಗ ಹೊಸ ಗಾಡಿ ತಗೊಂಡ್ರೆ ಯಾವ ಥರ ಫೀಲ್ ಇದೆಯೋ ಸೇಮ್ ಅದೇ ಥರ ಇದೆ ಗಾಡಿ.
ಹ್ಞೂ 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 ಓಕೆ.
ನೀವು ಜಸ್ಟ್ ಟೇಪ್ ಕಟ್ಕೊಂಡು ಹೋದ್ರೆ brand new vehicle, full top end, V X I optional.
ಹಾಂ, ಇವಾಗ ಶೋರೂಮಲ್ಲಿ ಎಷ್ಟಿದೆ ಸರ್ ಇದು?
ಈ ಶೋರೂಮಲ್ಲಿ ಮುಂಚೆ ನಿಮಗೆ ಆರು ಲಕ್ಷದ ಎಂಬತ್ತೈದು ಸಾವಿರ ಏನೋ ಇತ್ತು.
ಓಕೆ.
ಈ ಹೊಸ ಗಾಡಿ ಬಂದು ಐದು ಲಕ್ಷದ ಎಂಬತ್ತು ಸಾವಿರ ಇದೆ.
ಹಾಂ,
ನಾವು ಜಸ್ಟ್ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀವಿ.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ.
ಐವತ್ತು ಸಾವಿರ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಇದೆ.
ಓಕೆ.
ಇದು ಗಾಡಿ ಬಂದ್ಬಿಟ್ಟು ಇವಾಗ ನೀವು ಹೊಸ್ದಾಗಿ ತಗೊಂತೀರಾ ಅಂತ ಹೋದ್ರೆ ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗ್ಸು ಶೋರೂಮಲ್ಲಿ ಎಲ್ಲ ಸೇರಿ ನಿಮ್ಗೊಂದು ಆರು ಕಾಲು ಆರೂವರೆ ಲಕ್ಷ ತನಕ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ
ಜಸ್ಟ್ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ.
okay sir, next Honda Jazz ಇದೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್ ಹಂಗೆ.
ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ full top end single owner Honda Jazz petrol vehicle.
Okay. ಹ್ಞೂ ಹ್ಞೂ
ಗಾಡಿ ಬಂದು ಸೆವೆಂಟೀನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್.
ಓಕೆ.
ಗಾಡಿ up to date service history ಇದೆ.
ಹಾಂ.
ಏಯ್ಟಿ ನೈನ್ ತೌಸಂಡ್ ಓಡಿದೆ.
Okay.
V M T top end vehicle ಆಗಿದೆ.
ಹ್ಞೂ ಹ್ಞೂ
Petrol vehicle, five lakh sixty five thousand ನಮ್ಮ ಕೋಟಿಂಗ್ ಇರೋದು.
ಓಕೆ.
ವಿಡಿಯೋ ನೋಡ್ಕೊಂಡು ಯಾರೇ ಬಂದರು ಫೈವ್ ಲ್ಯಾಕ್ ಟ್ವೆಂಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಫೈವ್ ಲ್ಯಾಕ್ ಟ್ವೆಂಟಿ ತೌಸಂಡ್ ರುಪೀಸ್ಗೆ ಹೋಂಡಾ ಜಾಝು ಫೈನಲ್ ಆಗುತ್ತೆ.
Honda Jazz top end single owner ಗಾಡಿ ಕೊಡೋಣ.
ಸೊ ಅದರಲ್ಲಿ ಕೂಡ ನಿಮಗೆ ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ ಸರ್.
ಹೌದು, ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ನೆಕ್ಸ್ಟ್ ನೆಕ್ಸ್ಟ್ ಇಯಾನ್ ಇದೆ ಸರ್.
ಹುಂಡೈ ಇಯಾನು ಬರೀ ಸಿಕ್ಸ್ಟಿ ತೌಸಂಡ್ ಓಡಿದೆ, ತರ್ಟೀನ್ ಮಾಡಲು, ಈ ಎರಾ ಪ್ಲಸ್.
ಓಕೆ.
ಗಾಡಿ ಬಂದು ಲೋ ಬಜೆಟಲ್ಲಿ ನೋಡೋರ್ಗೆ ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಹಾಂ. ಓಕೆ.
ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಒಂದು ಕ್ಯೂಟ್ ಫ್ಯಾಮಿಲಿಗೆ ಮೇಂಟೆನೆನ್ಸ್ ಫ್ರೀ ಇರುವಂಥ petrol vehicle just two lakh sixty ತೌಸಂಡ್ಗೆ final ಆಗುತ್ತೆ.
ಹ್ಞೂ ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಸಿಕ್ಸ್ಟಿ ಫೈನಲ್ ಆಗುತ್ತೆ. ಗಾಡಿ ಬಂದು ತರ್ಟೀನ್ ಮಾಡಲು, ಬರೀ ಅರವತ್ತು ಸಾವಿರ ಓಡಿದೆ, ಸರ್ವಿಸ್ ಹಿಸ್ಟ್ರಿ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ, ಸೊ ನೆಕ್ಸ್ಟ್ ಹಂಗೆ ಬಂದರೆ ಇನ್ನೊಂದಿದೆ ಸರ್, ಇಯಾನು.
Hyundai Eon two thousand twelve model, single owner vehicle.
Okay. ಹಾಂ
ಇದು ಕೂಡ petrol vehicle, two lakh forty thousand final ಆಗುತ್ತೆ.
ಹ್ಞೂ ಹ್ಞೂ Two lakh forty thousand final ಆಗುತ್ತೆ.
ಹೌದು, ಇದೆಲ್ಲ ತುಂಬಾನೇ very good quality vehicles.
ಓಕೆ, So next ಬಂದ್ಬಿಟ್ಟು ಹಂಗೆ ಇನ್ನೊಂದು ಸ್ವಿಫ್ಟ್ ಇದೆ ಸರ್, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸ್ವಿಫ್ಟು ಎಲ್ಲ ಡಾಕ್ಯುಮೆಂಟು ರನ್ನಿಂಗ್ ಇರೋ ಅಂಥ ಗಾಡಿ.
ಹಾಂ ಹ್ಞೂ ಹ್ಞೂ
ಗಾಡಿ ತುಂಬಾನೇ ಚೆನ್ನಾಗಿದೆ.
ಹಾಂ
ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ರುಪೀಸ್ಗೆ ಫೈನಲ್ ಆಗುತ್ತೆ.
ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ. ಟೂ ತೌಸಂಡ್ ಸೆವೆನ್ ಮಾಡಲು.
ಹಾಂ
ನಾನು ಹೇಳ್ತಾ ಇರೋ ಪ್ರೈಸ್ ಅಲ್ಲ, ಮ್ಯಾಕ್ಸಿಮಮ್ ನಮ್ಮದು ಕೋಟಿಂಗ್ ಪ್ರೈಸ್ ಬೇರೆ ಇದೆ, final to final ಪ್ರೈಸ್ಗಳು ನಾನು ಹೇಳ್ತಾ ಇರೋದು.
ಹ್ಞೂ okay okay so next I twenty ಇದೆ ಸರ್ ಒಂದು.
Two thousand seventeen model Elite I twenty, ಬರೀ ಫಿಫ್ಟಿ ನೈನ್ ತೌಸಂಡ್ ಓಡಿದೆ.
ಹಾಂ ಓಕೆ ಹ್ಞೂ ಹ್ಞೂ
ಸ್ಪೋರ್ಟ್ಸ್ ವೇರಿಯಂಟು. ಗಾಡಿನಲ್ಲಿ ನಿಮಗೆ ಒಳ್ಳೆ seat covers, air bag, A B S ಮತ್ತು ಆ್ಯಂಡ್ರಾಯ್ಡ್ ಸಿಸ್ಟಮ್ಮು, ಪ್ರತಿಯೊಂದು ಎಲ್ಲ ಫೀಚರ್ಸು ಇರೋವಂಥ ಗಾಡಿ.
ಹಾಂ ಓಕೆ ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಒಳ್ಳೆ ಮೈಲೇಜ್ ಕೂಡ ಬರುತ್ತೆ, ಲೋ ಮೇಂಟೆನೆನ್ಸ್ ವೆಹಿಕಲ್.
ಓಕೆ,
ಇದು ಗಾಡಿ ಬಂದು ನಮ್ಮದು ಕೋಟಿಂಗ್ ಇರೋದು ಬೇಕಾದ್ರೆ ಒಂದ್ಸರಿ ತೋರಿಸ್ಬಿಡಿ.
ಸೊ ಇಲ್ಲಿ ಹಂಗೆ ಬನ್ನಿ friends, quoting price first ನೋಡ್ಕೊಳ್ಳಿ.
five lakh,
Six lakh thirty five thousand rupees ಇದೆ.
ಹೌದು, ಫೈವ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗುತ್ತೆ.
ಓಕೆ, ಫೈವ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀರಾ?
ಸೆವೆಂಟೀನ್ ಮಾಡಲ್ ವೆಹಿಕಲ್ಲು ಬರೀ ಫೈವ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಹಾಂ ಓಕೆ ಸರ್, ನೆಕ್ಸ್ಟು ಇನ್ನೊಂದು ಒಂದು I ten ಇದೆ ಗ್ರ್ಯಾಂಡು. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ.
ಗ್ರ್ಯಾಂಡ್ I ten ಇದು ಬಂದ್ಬಿಟ್ಟು two thousand sixteen model diesel vehicle.
Okay
ಗಾಡಿ ಬಂದು ಡೀಸೆಲಲ್ಲಿ ನಿಮಗೆ ಟ್ವೆಂಟಿ ಪ್ಲಸ್ ಒಳ್ಳೆ ಮೈಲೇಜ್ ಬರುತ್ತೆ.
ಹಾಂ
Asta optional full top end vehicle ಆಗಿರೋದ್ರಿಂದ ನಿಮಗೆ ಎಲ್ಲ ಫ್ಯೂಚರ್ಸು ಬಂದ್ಬಿಡುತ್ತೆ ಗಾಡಿನಲ್ಲಿ.
ಹ್ಞೂ ಹ್ಞೂ ಓಕೆ
ಇದು ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಹಾಂ
ಫೋರ್ ಲ್ಯಾಕ್ ನೈಂಟಿ ತೌಸಂಡ್ ನಮ್ಮ ಕೋಟಿಂಗ್ ಇರೋದು, ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಓಕೆ ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಹೌದು ಹೌದು, ಬಂದ್ಬಿಟ್ಟು ಡೀಸೆಲ್ ಗಾಡಿ, ಆಸ್ಟಾ ಆಪ್ಷನಲ್ಲು, ತುಂಬಾ ಚೆನ್ನಾಗಿದೆ ಗಾಡಿ.
ಫಾರ್ಟಿ ತೌಸಂಡ್ ರುಪೀಸು ಡಿಸ್ಕೌಂಟು. ಹಾಂ ಸೊ ನೆಕ್ಸ್ಟ್ ಸರ್ ರೆನಾಲ್ಟೋ ಇದೆ ನಿಮ್ಮ ಹತ್ರ, Kwid.
Renault Kwid petrol vehicle, two thousand sixteen model, R X L, maximum loan ಆಗುವಂಥ ಗಾಡಿ.
Okay ಹ್ಞೂ ಹ್ಞೂ ಹಾಂ
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಬರೀ ಎರಡು ಲಕ್ಷದ ಐವತ್ತೈದು ಸಾವಿರ ಫೈನಲ್ ಆಗುತ್ತೆ.
ಟೂ ಲ್ಯಾಕ್ ಫಿಫ್ಟಿ ಫೈವ್ ತೌಸಂಡ್ಗೆ ಫೈನಲ್ ಆಗುತ್ತೆ,
Two lakh fifty thousand fifty five ತೌಸಂಡ್ಗೆ final ಆಗುತ್ತೆ.
final ಆಗುತ್ತೆ. ಓಕೆ, ನೆಕ್ಸ್ಟ್ ಹಂಗೆ ಬಂದರೆ ಇನ್ನೊಂದು ಕೂಡ ಇದೆ sir.
Two thousand twenty model ಇದು, new shape vehicle.
okay ಹ್ಞೂ ಹ್ಞೂ
Two thousand ಟ್ವೆಂಟಿನ ಪ್ಲೇಸಿಪ್ ಚೇಂಜ್ ಆಗಿದೆ.
ಹಾಂ
ಸಿಲ್ವರ್ ಕಲರು ಗಾಡಿ, single owner vehicle, twenty model.
Okay,
ಇದು ಬಂದು three lakh seventy thousand final ಆಗುತ್ತೆ.
three lakh seventy thousand final ಆಗುತ್ತೆ.
ಹೌದು,
ಇಂಟೀರಿಯರ್ಸ್ ಕೂಡ ನೋಡಿ, ಇಂಟೀರಿಯರ್ಸ್ ಕೂಡ ಕ್ಲೀನ್ ಆಗಿದೆ. Just three lakh seventy thousand ರುಪೀಸ್ಗೆ ನಿಮಗೆ ಫೈನಲ್ ಆಗುತ್ತೆ.
ಟೂ ತೌಸಂಡ್ ಟ್ವೆಂಟಿ ಮಾಡಲ್ ಗಾಡಿ ಸಿಗುತ್ತೆ.
ಹಾಂ
ಮ್ಯಾಕ್ಸಿಮಮ್ ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ, ಮತ್ತೆ ಲೋನ್ ಕೂಡ ಮ್ಯಾಕ್ಸಿಮಮ್ ಲೋನ್ ಕೂಡ ಆಗ್ಬಿಡುತ್ತೆ.
ಪ್ಲಸ್ ಲೋ ಮೇಂಟೆನೆನ್ಸ್ low ಲೋ ಮೇಂಟೆನೆನ್ಸ್ ಗಾಡಿ ಬೇರಲ್ಲ ಸರ್ ಇದು.
Low maintenance vehicle.
Okay, next ಹಂಗೆ ಬಂದರೆ ಇಲ್ಲಿ ಇನ್ನೊಂದಿದೆ ಸರ್, ಇದು ಡೀಟೇಲ್ಸ್ ಹೇಳಿ ಸರ್ ಹಂಗೆ. I ten.
Hyundai i ten two thousand eleven model ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ವೈಟ್ ಕಲರ್ ಗಾಡಿ, just two lakh forty five ತೌಸಂಡ್ಗೆ final ಆಗುತ್ತೆ.
okay, two lakh forty five thousand ರುಪೀಸ್ಗೆ final ಆಗುತ್ತೆ.
ಹೌದು.
Okay, so next sir.
Hyundai Verna two thousand ten model, Transformer vehicle, fresh F C, insurance ಎಲ್ಲ ಬಂದ್ಬಿಡುತ್ತೆ.
Okay ಹಾಂ ಹಾಂ okay. ಹ್ಞೂ ಹ್ಞೂ
ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ರುಪೀಸ್ಗೆ fresh F C.
Fresh F C, insurance ಎಲ್ಲ ಮಾಡಿ ಕೊಡ್ತೀವಿ.
ಹಾಂ
ಇಲ್ಲ ನೀವೇ ಮಾಡ್ಕೊತೀವಿ ಅಂದರೆ ಅದರಲ್ಲಿ ಇನ್ನೂ ಇಪ್ಪತ್ತು ಸಾವಿರ ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ಓಕೆ ಸರ್, ನೆಕ್ಸ್ಟು ಸ್ಕೋಡಾದಲ್ಲಿ ಇದೆ ನಿಮ್ಮ ಹತ್ರ ಇನ್ನೊಂದು.
ಸ್ಕೋಡಾ ರ್ಯಾಪಿಡ್ ಡೀಸೆಲ್ ವೆಹಿಕಲ್ಲು ಇದು.
ಹಾಂ
ಕಸ್ಟಮರ್ ಪಾರ್ಕ್ ಅಂಡ್ ಸೇಲ್ ಕೊಟ್ಟಿದ್ದಾರೆ.
ಓಕೆ.
ಸ್ಕೋಡಾ ರ್ಯಾಪಿಡ್ ಡೀಸೆಲ್ ಯಾರು ನೋಡ್ತಾ ಇದ್ದೀರೋ ಬನ್ನಿ.
ಹ್ಞೂ ಹ್ಞೂ ಹಾಂ
Two thousand twelve ಮಾಡಲು, ಓನರ್ಶಿಪ್ಪು ಫೋರ್ತ್ ಓನರ್ ಆಗ್ಬಿಟ್ಟಿದೆ. ಯಾಕೆಂದರೆ ಇದು customer park and sale ಕೊಟ್ಟಿರೋ ಗಾಡಿ.
fourth one ಹಾಂ
ಇದು ಜಸ್ಟ್ ತ್ರೀ ಲ್ಯಾಕ್ಸ್ಗೆ ಆಗುತ್ತೆ.
Just three lakh rupees. Okay
Two lakh ninety five thousand. ನೀವು ಡೈರೆಕ್ಟಾಗಿ ಬಂದರೆ ಇದು ಕಸ್ಟಮರ್ಗೆ ಕೊಂಡ್ರಿಸಿ, ಅವ್ರು ಏನು ಕೊಡ್ತಾರೋ ಅಷ್ಟು ಮ್ಯಾಕ್ಸಿಮಮ್ ಮಾಡಿಸ್ಕೊಡ್ತೀವಿ.
ಓಕೆ ನೆಕ್ಸ್ಟ್ ಸರ್, ಇನ್ನೊಂದು ಟಾಟಾ ನೆಕ್ಸಾನ್ ಇದೆ.
Two thousand nineteen ಮಾಡಲು ಡೀಸೆಲ್ ವೆಹಿಕಲ್.
ಓಕೆ
ಇದು ಗಾಡಿ ಒಂದು ಓಡಿರೋದು thirty five thousand, showroom history.
Okay
ಡೀಸೆಲಲ್ಲಿ mileage ಕೂಡ ನಿಮಗೆ ಟ್ವೆಂಟಿ ಪ್ಲಸ್ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಞೂ
ಗಾಡಿ ಬಂದು ಡೀಸೆಲ್ ವೆಹಿಕಲ್ಲು, ಕಡಿಮೆ ಓಡಿರುವಂಥ ಗಾಡಿ, ನೈನ್ಟೀನ್ ಮಾಡಲು. ಇದು just seven lakh ninety thousand final ಆಗುತ್ತೆ.
ಸೆವೆನ್ ಲ್ಯಾಕ್ ನೈಂಟಿ ತೌಸಂಡ್ ರುಪೀಸ್ಗೆ ಫೈನಲ್ ಆಗುತ್ತೆ.
ಹೌದು, ಗಾಡಿ ಬಂದು ಬ್ಯೂಟಿಫುಲ್ ಆಗಿದೆ.
ಓಕೆ. ಹಾಂ ಹ್ಞೂ
Diesel vehicle, air bag, A B S, mag wheel, touch screen system, ಪ್ರತಿಯೊಂದು ಎಲ್ಲ ಫೀಚರ್ಸು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹಾಂ
ನಮ್ಮ ಕೋಟಿಂಗ್ ಇರೋದು eight lakh forty five thousand quoting ಇರೋದು, ಸೆವೆನ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಹಾಂ ಸೆವೆನ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಹೌದು,
ಓಕೆ, ಆಲ್ಮೋಸ್ಟ್ ಎಲ್ಲ ಗಾಡಿ ಕವರ್ ಮಾಡಿದಾಯ್ತಲ್ಲ ಸರ್?
ಆಲ್ಮೋಸ್ಟ್ ನೋಡಿ, ಇದೊಂದು ಕಿಯಾ ಸೆಲ್ಟೋಸ್ ಕೂಡ ಇದೆ.
ಓಕೆ.
ಇದು ಬಂದು two thousand twenty model, diesel automatic, G T line, full top end vehicle ಆಗಿದೆ.
ಹ್ಞೂ ಹ್ಞೂ okay. ಹಾಂ
ನಿಮಗೆ ಹೊಸದು ಆಲ್ಮೋಸ್ಟ್ ಇಪ್ಪತ್ತಾರು ಲಕ್ಷ ಇತ್ತು.
ಓಕೆ.
ಇವಾಗ ಆಫ್ಟರ್ ಜಿ ಎಸ್ ಟಿ ಒಂದು ಇಪ್ಪತ್ತೈದುವರೆ, ಇಪ್ಪತ್ತ ಸಾರಿ ಇಪ್ಪತ್ನಾಲ್ಕೂವರೆ ಲಕ್ಷ.
ಹಾಂ
ಆಫ್ಟರ್ ಜಿ ಎಸ್ ಟಿ ಇವಾಗ twenty four and half, twenty five ಇರ್ಬೋದೇನೋ.
ಹ್ಞೂ ಹ್ಞೂ
ನಿಮಗೆ ಜಸ್ಟ್ ತರ್ಟೀನ್ ಪಾಯಿಂಟ್ ಫೈವ್ ಆಗುತ್ತೆ.
ತರ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್ ರುಪೀಸ್ಗೆ ಆಗ್ಬಿಡುತ್ತೆ.
ತರ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ two thousand twenty model G T line Kia Seltos ಸಿಗುತ್ತೆ.
ಹಾಂ
ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಹಾಂ
ಇದೇ ಥರ ನಮ್ಮಲ್ಲಿ ಬೆಂಗಳೂರಲ್ಲಿ ಕೂಡ ತುಂಬಾನೇ ಗಾಡಿಗಳಿದೆ. ಎಲ್ಲ latest twenty three, twenty four, twenty ಪ್ಲಸ್ಸಲ್ಲಿರುವಂಥ ಎಲ್ಲ ಮಾಡೆಲ್ ಗಾಡಿಗಳು ನಮ್ಮ ಬೆಂಗಳೂರಲ್ಲಿ Friends car three sixty five branch ಟೂನಲ್ಲಿ ಈ ಗಾಡಿಗಳೇ.
ಹಾಂ
ಬ್ರಾಂಚ್ ಒನ್ನಲ್ಲಿ ನಿಮಗೆ ಎಲ್ಲ ಥರ ಗಾಡಿಗಳು ಸಿಗುತ್ತೆ, ಎಲ್ಲ ಲೇಟೆಸ್ಟ್ ಗಾಡಿಗಳು ಸಿಗುತ್ತೆ.
ಎಲ್ಲ ಲೇಟೆಸ್ಟ್ ಗಾಡಿಗಳು ಅಲ್ಲಿ ಸಿಗ್ಬಿಡುತ್ತೆ. ಓಕೆ. ಹಾಂ
ನಿಮಗೆ ಇಂಟ್ರೆಸ್ಟ್ ಇರೋರು, ಕಾರ್ ನೋಡ್ತಾ ಇರೋರು, ಹಬ್ಬಕ್ಕೆ ತಗೋಬೇಕು ಇಲ್ಲ ರೆಗ್ಯುಲರಾಗಿ ತಗೋಬೇಕು ಅಂತ ಐಡಿಯಾ ಇರೋರು, ನಮ್ಮದು Friends car three sixty five ಕೆಳಗಡೆ ಇರೋ ನಂಬರ್ಗೆ ಫೋನ್ ಮಾಡಿ, ಡೈರೆಕ್ಟಾಗಿ ಬನ್ನಿ, ವಿಸಿಟ್ ಮಾಡಿ.
ಹ್ಞೂ
ನಮ್ಮದು ಎರಡು showroom ಇದೆ. ಎರಡು ಶೋರೂಮಿಂದ ಆಲ್ಮೋಸ್ಟ್ ಒಂದು ನೂರ ಇಪ್ಪತ್ತು ನೂರ ಮೂವತ್ತು ಗಾಡಿ ಇರುತ್ತೆ.
ಓಕೆ.
ನೀವು ಕೇಳುವಂಥ ಎಲ್ಲ ಗಾಡಿನೂ ಇರುತ್ತೆ. ಡಿಸ್ಪ್ಲೇ ಮೇಲೆ ನಂಬರ್ಗೆ ಫೋನ್ ಮಾಡಿ, ಡೈರೆಕ್ಟಾಗಿ ಬನ್ನಿ, ವಿಸಿಟ್ ಮಾಡಿ. Thank you.
So ಅಷ್ಟೇ ಫ್ರೆಂಡ್ಸ್ ವಿಡಿಯೋ. ಸರ್ ತುಂಬ thanks sir, ಇಷ್ಟೊಂದು ಕಂಪ್ಲೀಟ್ ಡೀಟೇಲ್ಸ್ ನಮ್ಮ ವ್ಯೂವರ್ಸ್ಗೆ ಕೊಟ್ಟಿದ್ದಕ್ಕೆ.
Thanks.
ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಯಾರಾದರೂ ಬಂದರೆ ನೀವು ಹೇಳಿದ ಥರನೇ ಡಿಸ್ಕೌಂಟ್ ಪ್ರೈಸಲ್ಲೇ ಅವ್ರಿಗೆ ಮಾಡಿಕೊಡಿ ಸರ್.
ನಿಮಗೆಲ್ಲ ನೀಟಾಗಿ ಗೊತ್ತಾಗೋ ಥರ ಕ್ಲೀನಾಗೆ ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ನೀವು ಎಲ್ಲ ಕಡೆ ವೀಡಿಯೋ ಮಾಡ್ತೀರಾ, ಎಲ್ಲ ಕಡೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ವೀಡಿಯೋಗಳು ಬರ್ತವೆ.
ಆಯ್ತಾ? ನಮ್ದು ಯಾವ ಥರ ಹೇಳ್ತೀವೋ ನೀವು ಎದುರುಗಡೆ ಬಂದ್ರೂ ಅದೇ ಥರ ಇರುತ್ತೆ.
ಹಾಂ
ನೀವು ಫೋಟೋದಲ್ಲಿ ಒಂದು, ಫೋನಲ್ಲಿ ಒಂದು, ಹೇಳೋದೊಂದು, ಕೊಡೋದೊಂದು ಇರಲ್ಲ.
ಹ್ಞೂ
ನೀವು ಬೇಕಾದ್ರೆ ಡೈರೆಕ್ಟಾಗಿ ಬನ್ನಿ, ವಿಸಿಟ್ ಮಾಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ.
ಓಕೆ, ಸೊ ಅಷ್ಟೇ ಫ್ರೆಂಡ್ಸ್ ವಿಡಿಯೋ. ಇನ್ನೂ ಯಾರಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಕನ್ನಡ ಸಿಗೋಣ. Thank you, bye.